ಹೇಳುತ್ತದನ್ನ.
ಸಂವಿಧಾನ ಅವಕಾಶ ಕೊಡುತ್ತೆ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಕಂಪ್ಲೇಂಟ್ ಕೊಡಿ.
ಅದೇ ಬಿ ಜರ್ನಲಿಸ್ಟ್ ಆಗಿ ಮಾತಾಡಿ.
ಯಾರಾದ್ರೂ ಪೈಗಂಬರಿಗೆ ಅವಮಾನ ಮಾಡಿದ್ರೆ ಹೋಗಿ ಕಂಪ್ಲೇಂಟ್ ಕೊಡಿ.
ಜರ್ನಲಿಸ್ಟ್ ಆಗಿ ಮಾತಾಡಿ. ಇವತ್ತು ಅಟ್ಲೀಸ್ಟ್ ಜರ್ನಲಿಸ್ಟ್ ಆಗಿ ಮಾತಾಡಿ.
ಕಂಪ್ಲೇಂಟ್ ಕೊಡಿ, ಹೋಗಿ ಕಂಪ್ಲೇಂಟ್ ಕೊಡ್ರಿ abdulrajak, ಹೋಗಿ ಕಂಪ್ಲೇಂಟ್ ಕೊಡ್ರಿ.
Don't be bias, don't be bias, don't be
ಯಾಕೆ ಬಯಾಸ? ಯಾರು ಬಯಾಸ?
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
bias. Stop this rubbish.
ಈ ಅವಮಾನ ಅನುಭವಿಸಿದವ್ರು ಕೊಟ್ಟಿಲ್ವಾ ಕಂಪ್ಲೇಂಟು?
ಅಲ್ಲಿಗೋಗಿ ಯಾರ್ರಿ ನೀವ್ ಹೇಳಕ್ಕೆ?
ಕಂಪ್ಲೇಂಟ್ ಕೊಡಬೇಕು.
ಈ ಭೂಮಿಗೆ ರಕ್ತ ಕೊಟ್ಟವ್ರು ನಾವು, ಈ ಭೂಮಿಗೆ ಪ್ರಾಣ ಕೊಟ್ಟವ್ರು ನಾವು. ಹೇಳಿ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾಕೆ?
ಈ ದೇಶದ ಸಂವಿಧಾನದ ಪ್ರಕಾರ ರಾಮನಿಗೆ ಅವಮಾನ ಆದ್ರೂ, ಜೀಸಸ್ಸಿಗೆ ಅವಮಾನ ಆದ್ರೂ, ಪೈಗಂಬರಿಗೆ ಅವಮಾನ ಆದ್ರೂ, ಚಾಮುಂಡೇಶ್ವರಿಗೆ ಅವಮಾನ ಆದ್ರೂ, ಕೃಷ್ಣನಿಗೆ ಅವಮಾನ ಆದ್ರೂ ಈಕ್ವಲ್ ಪನಿಷಬಲ್ ಅಫೆನ್ಸು.
ಡೆಫಿನೆಟ್ಲಿ
ಯಾವುದಕ್ಕೂ ವ್ಯತ್ಯಾಸ ಇಲ್ಲ.
definitely yes,
ಕ್ರಮ ಕೈಗೊಳ್ಳುವ ನಿಯಮಗಳು ಸ್ಪಷ್ಟವಾಗಿದ್ದಾವೆ.
definitely yes.
ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು, ಆಕ್ಷನ್ ಆಗೋ ತನಕ ವೇಟ್ ಮಾಡಬೇಕು.
ಹೌದು,
ನಾನು ಹೋಗಿ ಕಲ್ಲು ಎತ್ಕೋತೀನಿ, ತಲವಾರ್ ಎತ್ಕೊಳ್ತೀನಿ, ಬೆಂಕಿ ಹಚ್ತೀನಿ ಅಂದ್ರೆ ಆಗೋದಿಲ್ಲ.
ನಾಗಮಂಗಲದಲ್ಲಿ ಹೇಳ್ಬೇಕಾಗಿತ್ತು ಇದನ್ನ.
ಇವ ಯಾರೇ? ಇವನವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಹೇಳ್ತೀರಿ ಅದನ್ನ. ನನ್ನ ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ,
ಪೊಲೀಸ್ನವ್ರು ಡ್ಯೂಟಿ ಮಾಡ್ತಾರ್ರಿ, ಪೊಲೀಸ್ನವ್ರು ಡ್ಯೂಟಿ ಮಾಡ್ತಾರ್ರಿ, ಫ್ರೀ ಹ್ಯಾಂಡ್ ಅವ್ರಿಗೆ.
ಅಜಯ್,
ನನ್ನ ಪ್ರಶ್ನೆ ಇರೋದಿಷ್ಟೇ.
ಯಾರು ಒತ್ತಡ ಬೆಂಬಲನೂ ಇರಲ್ರಿ ಅಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ. ನನ್ನ ಪ್ರಶ್ನೆ ಇರೋದಿಷ್ಟೇ, ನನ್ನ ಲಾಜಿಕ್ ಇರೋದಿಷ್ಟೇ ರೀ. ತಾಯಿ ಚಾಮುಂಡೇಶ್ವರಿ ವೇಶ್ಯೆ ಅಂದಂಥವ್ರು ಮೈಸೂರಿನಲ್ಲಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ.
ಹಂಗಾದವ್ರು ಹೇಳ್ಬೇಕು. ಖಡ್ಗ
ಅವರ ವಿರುದ್ಧ ಏನು ಕ್ರಮ ಆಗಬೇಕು ಅದೇ ಕ್ರಮ ಸುರೇಶ್ ವಿರುದ್ಧವೂ ಆಗಬೇಕು.
ಆಯುಧ ಪೂಜೆ ದಿನ ನೀವು ಖಡ್ಗ.
ಈ ಪೋಸ್ಟ್ ಹಾಕಿದವನ ವಿರುದ್ಧ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈಗ ರಜಾಕ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಟಿವಿ ಮುಂದೆ ಬಂದು ಕುತ್ಕೊಂಡು ದೊಡ್ಡದಾಗಿ ಆರ್ಭಟ ಮಾಡ್ತಾರೆ ಎಲ್ಲ ಒಂದ್ ಕಡೆ. ಆಮೇಲೆ ಹೇಳ್ತಾರೆ ಪೈಗಂಬರ್ನ ಯಾರೇ ಬೈದ್ರು ಸಹ ಈ ರೀತಿ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ. ಯೂಟ್ಯೂಬ್ನಲ್ಲಿ ನೀವು ಕಂಟೆಂಟ್ ಹೋಗಿ ನೋಡಿ, ಪೈಗಂಬರ್ ಅವ್ರ ಬಗ್ಗೆ ಅಥವಾ ಇಸ್ಲಾಂ ಬಗ್ಗೆ ಬರೆದು ಮಾಡಿರ್ತಕ್ಕಂಥ ಎಷ್ಟು ಕಂಟೆಂಟ್ಸ್ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ. ಅದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತಾರೆ, ಅವರು ಮುಸಲ್ಮಾನರಾಗಿರ್ತಾರೆ, ಅವ್ರಿಗೆ ಇದಿರ್ತಾರೆ. ಅನೇಕ ಜನ.
वेल डन, तालियां होनी चाहिए यार तुम्हारे लिए।